ಸ್ನೇಹಿತರೆ, ನಾವು ಇನ್ನು ಇವತ್ತು ಹಳ್ಳಿ ಸ್ಟೈಲು ಮೀನು ಸಾರು ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ನಾನು ಮೀನು ಸಾರು ಮಾಡ್ತಾಯಿದ್ದೀನಿ ಸ್ನೇಹಿತರೆ ಇವತ್ತು. ಇದನ್ನು ನೋಡಿ, ಒಂದು ಚಮಚ ಮೆಂತ್ಯ, ಒಂದು ಚಮಚ ಮೆಂತ್ಯ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ, ಒಂದು ಇಪ್ಪತ್ತೈದು ಗ್ರಾಮ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಮೆಂತ್ಯ ಈಟಲ್ಲ ಮೀನು, ಹಂಗಾಗಿ ನಾನು ಮೆಂತ್ಯನ ಒಗ್ಗರಣೆಗೆ ಹಾಕ್ತೀನಿ. ನೋಡಿ, ಬೆಳ್ಳುಳ್ಳಿ ಒಂದು ದಪ್ಪ ಗೆಂಡೆ, ಒಂದು ಗೆಂಡೆ ಅಷ್ಟು ನಾನು ಬಿಡಿಸ್ಕೊಂಡಿದ್ದೀನಿ. ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅದೊಂಚೂರು ಬ್ರೌನ್ ಆದ್ರೂ ನಾನು ಮಾತ್ರ ಈರುಳ್ಳಿ ಹಾಕ್ತಾಯಿದ್ದೀನಿ ಸ್ವಲ್ಪ. ಮಸಾಲೆ ಪುಡಿ, ಅದು ಮೇಲೆ ಹಾಕಿರೋದು ಹುಣಸೆಹಣ್ಣು ಗೊಜ್ಜು ನಾನು ರೆಡಿ ಗೊಜ್ಜಿಟ್ಟಿದ್ದೀನಿ, ವಿಡಿಯೋ ಇದೆ, ಬೇಕಾದರೆ ನೋಡ್ಬೋದು. ಇದಕ್ಕೆ ತೆಂಗಿನಕಾಯಿ ಮತ್ತು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ ಹಾಕಿ ನಾನು ರುಬ್ಬಿದ್ದೀನಿ. ಚಕ್ಕೆ ಲವಂಗ ಧನಿಯಾದ ಪುಡಿನಲ್ಲಿ ನಾನು ಹಾಕಿರ್ತೀನಿ, ಹಾಗಾಗಿ ನಾನು ಚಕ್ಕೆ ಲವಂಗ ಇವಾಗ ಹಾಕಿಲ್ಲ. ಟೊಮೊಟೊ ಹಾಕಿದ್ದೀನಿ, ಎರಡು ಟೊಮೊಟೊ, ಎರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಧನಿಯಾ ಪುಡಿ, ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿದ್ದೀನಿ. ಇದನ್ನು ಹುಣಸೆಹಣ್ಣು ಗೊಜ್ಜು ಮೇಲೆ ಹಾಕೊಂಡಿದ್ದೀನಿ. ಇವಾಗ ಮೀನು ಸಾಮಾನ್ಯವಾಗಿ ಎಲ್ಲರೂ ಒಂಥರ ಸ್ಮೆಲ್ ಬರುತ್ತೆ ಮೀನು ಸಾರು. ಸಾಮಾನ್ಯವಾಗಿ ನಾನು ತಂದಿದ ತಕ್ಷಣ ಒಂದು ಚಮಚ ಅರಿಶಿನ ಪುಡಿ, ಒಂದೆರಡು ಚಮಚ ಕಲ್ಲುಪ್ಪನ್ನ ಹಾಕಿ ಮಿಕ್ಸ್ ಮಾಡಿಟ್ಟು ತೊಳೆದಿಟ್ಟಿದ್ದೀನಿ. ಅದಕ್ಕೆ ಅಷ್ಟು ನೀಟಾಗಿ ಇದಾಗಿದೆ, ಒಂಚೂರು ಸ್ಮೆಲ್ ಬರೋದಿಲ್ಲ. ಕೈ ಸಹ ಊಟ ಮಾಡಿದಾಗೂ ಸ್ಮೆಲ್ ಬರಲ್ಲ, ಸಾಂಬಾರು ಸ್ಮೆಲ್ ಬರಲ್ಲ. ಮೀನು ಸಾರು ಊಟ ಮಾಡದೇ ಇದ್ದವ್ರು ಸಹ ಊಟ ಮಾಡ್ಬೋದು ಈ ಥರ ಮಾಡಿದ್ರೆ. ನೋಡಿ, ಇವಾಗ ನಾನು ಮಸಾಲೆ ಹಾಕ್ಕೊಳ್ತೀನಿ. ಮಸಾಲೆನ ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ಒಗ್ಗರಣೆ ಆಗಿದೆ. ಇವಾಗ ನಾನು ಮಸಾಲೆನ ಫ್ರೈ ಮಾಡ್ತೀನಿ. ಎಲ್ಲ ಹಸಿದೆ ನಾನು ರುಬ್ಬಿರೋದ್ರಿಂದ ಮಸಾಲೆನ ಸ್ವಲ್ಪ ಫ್ರೈ ಮಾಡಿದ್ರೆ ಹಸಿ ವಾಸನೆ ಹೋದ್ರೆ ಇದಾಗಲ್ಲ. ಆಲ್ರೆಡಿ ಮೀನು ಸಾರು ಏನು ಹಾಳಾಗೋದಿಲ್ಲ. ಈ ಥರ ಮಸಾಲೆನ ಫ್ರೈ ಮಾಡಿ ಮಾಡಿದ್ರೆ ಮೂರು ದಿವಸ ಇಟ್ಟರೂ ಸಹ ಸಾಂಬಾರು ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಮಸಾಲೆ. ಇವಾಗ ನಾನು ಫ್ರೈ ಆಗಿದೆ, ನೀರು ಹಾಕ್ತಿದ್ದೀನಿ. ಮಸಾಲೆನೇ ಚೆನ್ನಾಗಿ ಕುದಿಬೇಕಿದು. ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ ಮಸಾಲೆನ. ನಮ್ಗೆ ಎಷ್ಟು ನೀರು ಬೇಕು ಅಷ್ಟನ್ನು ಸಾಂಬಾರು ಅಷ್ಟನ್ನು ನಾನು ಇದು ಮಾಡ್ಕೋಬೇಕು. ನಾನು ಎರಡು ಕೆ ಜಿ ಮೀನು ಸಾರಿಗೆ ಮೀನಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಫ್ರೈ ಏನು ಮಾಡ್ತಾ ಇಲ್ಲ ಇವತ್ತು, ಬರೀ ಸಾಂಬಾರೇ ಮಾಡ್ತಾಯಿದ್ದೀನಿ ಮೀನು ಸಾರು. ಇವಾಗ ಇಷ್ಟು ಸಾಂಬಾರು ನಮಗೆ ಸಾಕು, ಜನ ಇದ್ದೀವಿ, ನಮ್ಗೆ ಆರೇಳು ಜನಕ್ಕೆ ಸಾಕಾಗುತ್ತೆ ಇದು. ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ.
ಮೀನಿಗೆ ನಾವು ಬೆರೆಸಿದ್ರು ಅದೇನಿಲ್ಲ, ಎರಡು ಮೂರು ಸರಿ ತೊಳೆದು ಬಿಟ್ಟಿರ್ತೀವಿ ಅದನ್ನು ಕಲಸಿಟ್ಟ ಮೇಲೆ. ಹಂಗಾಗಿ ಇವಾಗ ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಸ್ವಲ್ಪನೇ ಹಾಕೊಂಡು ಆಮೇಲೆ ಬೇಕಾದರೆ ಹಾಕೋಬೋದು. ಮುಚ್ಚಿಬಿಡ್ತೀನಿ, ಚೆನ್ನಾಗಿ ಮಳ್ಳಿ ಅದು. ಎಷ್ಟು ಥಿಕ್ನೆಸ್ ಆಗಬೇಕಂದ್ರೂ ಸರಿ, ತೆಳ್ಳಗೆ ಬೇಕಂದ್ರೂ ಸರಿ ನೀವು ಮಾಡ್ಕೊಳ್ಳಿ. ಚೆನ್ನಾಗಿ ಮಳ್ಳಿ ಅದು. ಇವಾಗ ಅದಕ್ಕೂ ಉಪ್ಪು ಅರಿಶಿನ ಪುಡಿ ಹಾಕಿದಾಗ ನೋಡಿ ಈ ಥರ ಕೆಟ್ಟ ಇದೆಲ್ಲ ಹೊಲಸೆಲ್ಲ ಬಂದ್ಬಿಡುತ್ತೆ. ಹಂಗಾಗಿ ಅದಕ್ಕೆ ಹಾಕ್ಬೇಕು. ಎರಡು ಮೂರು ಸರಿ ತೊಳೆದಿದ್ದೀನಿ ನಾನು ಇದನ್ನು. ಇದು ಹುಳಿ ಚೆನ್ನಾಗಿ ಮಳ್ಳಿದೆ. ಇವಾಗ ಈ ಸ್ಟೇಜಲ್ಲಿ ಬೇಕಾದರೆ ಖಾರ ಉಪ್ಪು ನೋಡ್ಕೋಬೋದು. ಹಾಗೆ ಬರೀದೇನೆ ಒಂದು ಐದು ನಿಮಿಷ ಚೆನ್ನಾಗಿ ಮಳ್ಳಿದೆ. ನಾನು ಚಾಕು ಇಟ್ಟಿದ್ದೀನಿ. ಏನೊಂದಾದರೂ ಅಷ್ಟೇ ನಾನ್ ವೆಜ್ ತರಬೇಕಾದ್ರೆ ನಾ ದಾರಿನಲ್ಲೆಲ್ಲ ತರ್ತೀವಿ, ಹಾಗಾಗಿ ಹಾಕಬೇಕು. ನೋಡಿ ಇವಾಗ ಮೀನು ನಾನು ಎರಡು ಮೂರು ಸರಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ನಾನು ಹಾಕ್ತಾಯಿದ್ದೀನಿ. ಇದು ಮಟನ್ ಚಿಕನ್ಗಿಂತ ತುಂಬ ಒಳ್ಳೆಯದು ಸ್ನೇಹಿತರೆ ಮೀನು. ಮಕ್ಕಳಿಗೆ ಬ್ರೈನ್ಗೂ ಅಷ್ಟೇ, ಮತ್ತು ಕಾಯಿಲೆನೂ ಸಹ ಇದರಿಂದ ಅವಾಯ್ಡೇ ಆಗುತ್ತೆ. ಹೇಳ್ಬೇಕಂದ್ರೆ ಚಿಕನ್ನು ಮಟನ್ನು ಅಂತ ಏನು ಒಳ್ಳೇದಲ್ಲ, ಸೂಕ್ತ ಅಲ್ಲ. ಆದರೆ ಜನ ಮಾಡೋದೇ ಜಾಸ್ತಿ. ಚಿಕ್ಕ ಮಕ್ಕಳಿಗೂ ತಿನ್ನಿಸಿದ್ರೆ ಒಳ್ಳೆಯದು. ಇವಾಗ ನಾನು ಚಾಕು ಕೆಂಪು ಕಾಯ್ದಿದೆ. ಸಾಮಾನ್ಯವಾಗಿ ನಾನ್ ವೆಜ್ ಅಡುಗೆಗೆ ಎಲ್ಲದಕ್ಕೂ ಅಷ್ಟೇ ನಾನು ಚಾಕುನ ಚೆನ್ನಾಗಿ ಕೆಂಪು ಕಾಯಿಸ್ಬಿಟ್ಟು ಹಾಕ್ತೀನಿ. ಅಕಸ್ಮಾತ್ ಯಾವುದಾದ್ರೂ ಇದಕ್ಕೊಂದು ಹಿಡ್ಕಂದ್ರೆ, ಚಾಕುಗೆ ಹಿಡ್ಕಂದ್ರೆ ಅದನ್ನು ಬಿಸಾಕ್ಬಿಡ್ಬೇಕು. ಅದಕ್ಕೆ ದೃಷ್ಟಿ ಆಗಿರತ್ತೆ ಅಂತ ಅರ್ಥ. ಒಂದು ಎರಡು ಮಳ್ಳು ಬರಲಿ ಸ್ನೇಹಿತರೆ, ಸಾಕು. ನನ್ನ ಚಾನಲ್ ಹೊಸ್ದಾಗಿ ಯಾರು ನೋಡ್ತಿದ್ರು ದಯವಿಟ್ಟು ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ಒಂದು ಹಳ್ಳಿ ಸ್ಟೈಲಿನ ಮೀನು ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಮಸಾಲೆ ಇಲ್ಲ, ಏನಿಲ್ಲ, ಸೇಮ್ ಹಳ್ಳಿ ಸ್ಟೈಲಲ್ಲಿ ಮಾಡಿದ್ದೀನಿ ನಾನು ಇವತ್ತು. ಜಾಸ್ತಿ ಬೇಯೋ ಹಾಗಿಲ್ಲ. ಈ ಥರ ನಾವು ಹಾಕ್ಬೇಕಾದ್ರೆ ಕೆಂಪು ಇರುತ್ತಲ್ವ, ಈ ಥರ ವೈಟ್ ಸನ್ಸ್ ಬಂದಾಗನೇ ಗೊತ್ತಾಗುತ್ತೆ ಇದು ಬೆಂದಿದೆ ಅಂತ ಅಂದ್ಬಿಟ್ಟು. ನಾವು ಇವಾಗ ಆಫ್ ಮಾಡ್ಕೊಳ್ಳೋಣ ಇದನ್ನು. ಜಾಸ್ತಿ ಇದು ಮಾಡಿದ್ರೆ ಕಲ್ಸೋಗ್ಬಿಡುತ್ತೆ. ಈ ಕುದಿ ಬೇಕಲ್ಲ, ಒಂದು ಕುದಿ ಬಂದಿದ ತಕ್ಷಣ ನಾವು ಆಫ್ ಮಾಡಿಬಿಟ್ರೆ ಆ ಹಾವಿಗೆನೆ ಇನ್ನೂ ಬೆಂದ್ಕೊಳ್ಳುತ್ತೆ. ಆಗಿದೆ. ನಾನಿವಾಗ ಬಟ್ಲಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ಒಳ್ಳೆ ಮೀನು ಸಾಂಬಾರು ಮಾಡಿ ತೋರಿಸಿದ್ದೀನಿ. ನಾಟಿ ಸ್ಟೈಲ್ ಮೀನು ಸಾರು ತುಂಬ ಚೆನ್ನಾಗಿರುತ್ತೆ ಮಾಡಿ ಚಳಿಗೂ ಅದಕ್ಕೂ. ನಾನು ಸ್ವಲ್ಪ ತೆಳ್ಳಗೆ ಮಾಡ್ತೀನಿ, ಯಾವ ಸಾಂಬಾರಾದರೂ ಪರ್ವ ಹಂಗೇನೆ. ಬೇಕಾದರೆ ಗಟ್ಟಿ ಮಾಡ್ಕೊಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಇದು. ಅದೇನೋ ಆ ಮೀನು ಹೆಸ್ರು ಹೇಳ್ತಾರೆ, ಆ ಥರ ಮೀನಿದು ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಸಾಂಬಾರಿಗೇ ಚೆಂದ ಇದು ಫ್ರೈಗಿಂತ. ಅದಕ್ಕೆ ನಾನು ಸಾಂಬಾರು ಮಾಡಿದ್ದೀನಿ ಇವತ್ತು. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.